ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮಗೆ ಹೇಳಿದ್ದೆ ಒಂದು ಸ್ಮಾಲ್ ಸರ್ಜರಿ ಮಾಡಿಸ್ಬೇಕು, ಬೆನ್ನು ಸ್ವಲ್ಪ ನೋವಿದೆ ಅಂತ. ಇವತ್ತು ಹೋಗಿ ಮಾಡಿಸ್ಕೊಂಡು ಬಂದೆ. ನನ್ನ ನೋಡಿದ್ರೆ ನಿಮಗೆ ನಿಜವಾಗ್ಲೂ ಇವರು ಮಾಡಿಸ್ಕೊಂಡು ಬಂದಿದ್ದಾರೆ ಅನ್ನೋ ಹಾಗೆ ಇರ್ತೀನಿ. ತುಂಬ ವರ್ಷಗಳಿಂದ ನನಗೆ ಬೆನ್ನೋವಿತ್ತು. ನಾನು ತುಂಬ ವ್ಲಾಗ್ಗಳಲ್ಲಿ ಹೇಳಿದ್ದೀನಿ ನನಗೆ ತುಂಬ ಬೆನ್ನೋವಿದೆ ಅಂತ. ಅದಕ್ಕೆ ಕಾರಣ ನಾನು ಶಾರು ಪ್ರೆಗ್ನೆಂಟ್ನಲ್ಲಿ ಸ್ಕೂಟರಿಂದ ಬಿದ್ದಿದ್ದೆ ಕೆಳಗಡೆ. ಹಿಂದೆಯಿಂದ ಕಾರ್ ಬಂದು ನಾವು ಬರ್ತಿರೋ ಸ್ಕೂಟರ್ಗೂ ಹೊಡೆದಿತ್ತು, ಆವಾಗ ನಾವು ಬಿದ್ದಿದ್ವಿ. ಸೊ ಅವಾಗ ಏಟಾಗಿರೋದಂತೆ. ನನಗೆ ಆವಾಗಿನ ನೋವು ಬರ್ತಿತ್ತು. ಅವಳು ಪ್ರೆಗ್ನೆಂಟ್ ಅಲ್ವಾ, ಸೊ ಹೊಟ್ಟೆನಲ್ಲಿ ಮಗು ಇದೆಯಲ್ಲ, ಭಾರಕ್ಕಾಗ ಆಗ್ತಿದೆ ಅಂದ್ಕೊಂಡು ನಾನು ಸುಮ್ಮನಾಗಿದ್ದೆ. ತುಂಬ ಸಲ ಪೇಯ್ನ್ ಕಿಲ್ಲರ್ ತೊಗೊಂಡು ಸುಮ್ಮನೆ ಆಗಿಬಿಡ್ತಿದ್ದೆ. ಅಂದರೆ ಇಲ್ಲೇ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ತೋರಿಸ್ಕೊಂಡು ಬೆನ್ನೋವು ಮಾಮೂಲಿ ಕ್ಯಾಲ್ಶಿಯಂ ಕಡಿಮೆ ಇದ್ದರೆ ಬರುತ್ತೆ ಅಂತ ಹೇಳಿ ಮಾತ್ರೆ ಕೊಡ್ತಿದ್ರು, ತೊಗೊಂಡು ಸುಮ್ಮನಾಗ್ಬಿಡ್ತಿದ್ದೆ. ಆದರೆ ಆವಾಗ ಮೂಳೆ ಮುರಿದಿದೆಯಂತೆ, 6 ಸೆಂಟಿಮೀಟರ್ ಏನೋ ಇರಬೇಕಾಗಿರೋದು 45 ಸೆಂಟಿಮೀಟರ್ವರೆಗೆ ಬೇರೆ ಕಡೆ ಬೆಳೆದ್ಬಿಟ್ಟಿದೆ ಅದು ಮೂಳೆ ಬೆನ್ನಲ್ಲಿ. ಸೊ ಅದನ್ನು ಮೈನರ್ ಸರ್ಜರಿ ಮಾಡಬೇಕಂತ ಹೇಳಿದ್ರು ಅವರು. ಬೆನ್ನಿಂದ ಒಂದು ಇಂಜೆಕ್ಷನ್ ಕೊಟ್ಟು ಅದನ್ನು ಮಾಡಿದ್ರು. ಅದು ಕಂಪ್ಯೂಟರ್ನಲ್ಲಿ ನೋಡಿಕೊಂಡು ಸ್ಕ್ರೀನಲ್ಲಿ ನೋಡ್ಕೊಂಡು ಮಾಡಿದ್ರು, ಆಯಿತು. ನನಗೆ ಆಪ್ರೇಷನ್ ಆಗಿ ಮೈನರ್ ಸರ್ಜರಿ ಅದು ಅಷ್ಟು ತುಂಬ ಏನು ನೋವಾಗಲಿಲ್ಲ. ಯಾಕಂದರೆ ಈ ನೋವಿಗಿಂತ ನನಗೆ ಬೆನ್ನೋವು ತುಂಬ ಬರ್ತಿತ್ತು, ಆ ನೋವೇ ತಡೆಯೋದಕ್ಕಾಗ್ತಿರ್ಲಿಲ್ಲ. ಸೊ ಅದಕ್ಕೆ ಮಾಡಿಸ್ಕೊಂಡೆ. ಆದರೆ ಅದಕ್ಕಿಂತ ದೊಡ್ಡ ಬೇಜಾರಿನ ವಿಚಾರ ಏನು ಅಂತ ಹೇಳಿದ್ರೆ, ಶನಿವಾರ ಅಮ್ಮಂಗೆ ಉಸಿರಾಡೋದಕ್ಕೆ ತೊಂದರೆ ಆಗ್ತಿದೆ ಅಂತ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದೆ ಅಲ್ವಾ. ಸೊ ಅವತ್ತೇ ಅಡ್ಮಿಟ್ ಮಾಡಿ ಅಂತ ಹೇಳಿದ್ರು. ನಾವು ಮಾತ್ರೆ ಕೊಡಿ ನೋಡ್ತೀವಿ ಅಂತ ಅಂದ್ಕೊಂಡು ಬಂದ್ವಿ. ಆವಾಗ 60% EF ಇತ್ತು. ಬಟ್ ಇವತ್ತು ತೋರ್ಸೋದಕ್ಕೆ ಹೇಳಿದರು, ಬಂದು ಮಂಗಳವಾರ ತೋರಿಸಿ ಅಂತ. ಇವತ್ತು ಹೋಗಿ ತೋರಿಸ್ದೆ. ಅಂದರೆ ನಾನು ಕರ್ಕೊಂಡು ಹೋಗೋಕ್ಕಾಗಲಿಲ್ಲ, ನನಗೆ ಖಾಲಿ ಹೊಟ್ಟೆನಲ್ಲಿ ಬರೋದಕ್ಕೆ ಹೇಳಿದರು. ಶುಗರ್ ಅಥವಾ ಥೈರಾಯ್ಡ್ ಎಲ್ಲ ನೆನ್ನೆನೇ ಟೆಸ್ಟ್ ಮಾಡಿದರು. ಅಕಸ್ಮಾತ್ ಅದೇನಾದರೂ ಇದ್ದಿದ್ದರೆ ನೆನ್ನೆ ಅಡ್ಮಿಟ್ ಆಗಬೇಕಿತ್ತು. ಏನು ಶುಗರ್ ಪ್ರಾಬ್ಲಮ್ ಇಲ್ಲದೆ ಇರೋದ್ರಿಂದ ಇವತ್ತು ಬೆಳಿಗ್ಗೆ ಹೋಗಿ ಸರ್ಜರಿ ಮಾಡಿಸ್ಕೊಂಡು ನಾನು ಸಂಜೆ ಅಷ್ಟರಲ್ಲೆಲ್ಲ ಮನೆಗೆ ಬಂದೆ. ಆದರೆ ಅಮ್ಮಂಗೆ ICUಗೆ ಹಾಕಿದ್ದಾರೆ ಇವತ್ತು. ಅಮ್ಮನ ಜೊತೇಲಿ ದೊಡ್ಡಮ್ಮ ಇದ್ದಾರೆ. ನಮ್ಮ ಮನೆ ಪಕ್ಕ, ಅಮ್ಮನ ಮನೆ ಪಕ್ಕ ಇದ್ದಾರೆ ನಮ್ಮ ದೊಡ್ಡಪ್ಪನ ಹೆಂಡತಿ, ಅಮ್ಮನ ಓರ್ಗಿತಿ. ಅವ್ರನ್ನ ನೋಡ್ಕೊತೀನಿ ಹೋಗು, ನಿನಗೂ ಹುಷಾರಿಲ್ಲ ಅಂತ ಕಳಿಸಿದ್ರು. ಅಲ್ಲಿ ಅಮ್ಮನ ಬಿಟ್ಟು ಇರೋದಕ್ಕಾಗ್ತಿಲ್ಲ, ಇಲ್ಲೂ ಇರೋದಕ್ಕಾಗ್ತಿಲ್ಲ. ಅಮ್ಮಂಗೆ ಹೇಳ್ದೆ ನಾನು ಆಸ್ಪತ್ರೆಯಿಂದ ಬಂದ ತಕ್ಷಣ ಬನ್ನಿ ನಮ್ಮ ಮನೆಗೆ ಅಂತ. ಅವ್ರು ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ. ಹಾಗೂ ವಾಷಿಂಗ್ ಮಿಷಿನ್ ತೊಗೊಳ್ಳೋಣ ಅಂತ ಹೋದೆ, ತೊಗೊಡಿ ಅಂತ ಇವ್ರನ್ನ ಕೇಳಿದೆ, ನನ್ನ ಕೈಲಿ ಆಗ್ತಿಲ್ಲ ಅಂತ. ಅಲ್ಲಿ ಅಂಗಡೀಲಿ ಯಾರೂ ಸಿಗಲಿಲ್ಲ, ಬಂದ್ವಿ. ತಗೊಳ್ತಾರೋ ಏನೋ ನೋಡಬೇಕು. ರೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ ಡಾಕ್ಟರು, ಜಾಸ್ತಿ ಕೆಲಸ ಮಾಡಬೇಡಿ ಅಂತ ಹೇಳಿದ್ದಾರೆ, ಜಾಸ್ತಿ ಜರ್ನಿ ಹೋಗಬೇಡಿ ಅಂತ ಹೇಳಿದ್ದಾರೆ. ಶನಿವಾರ ಮತ್ತು ಭಾನುವಾರ ನಾವು ಮಂತ್ರಾಲಯಕ್ಕೆ ಹೋಗೋ ಪ್ಲ್ಯಾನ್ ಇತ್ತು. ಅಮ್ಮ ಕೂಡ ಬರಬೇಕಂತ ಅಂದ್ಕೊಂಡಿದ್ರು. ನನ್ನ ಫ್ರೆಂಡಿಗೆ ಹೇಳಿದೆ, ಅವಳು ಬಸ್ನಲ್ಲಿ ಹೋಗೋಣ ಬುಕ್ ಮಾಡಿಕೊಂಡು ಅಂತ ಹೇಳಿದ್ಲು. ಈಗ ಹೋಗ್ತಿಲ್ಲ. ನನಗೆ ಜರ್ನಿ ಅಂದರೆ ಇಷ್ಟ, ಎಲ್ಲರ ಜೊತೆ ಹೋಗಿದ್ದು ಬರೋದಂದರೆ ಇಷ್ಟ. ಅದು ಮಂತ್ರಾಲಯ ನಾನು ಲಾಸ್ಟ್ ಇಯರ್ ಕೂಡ ಹೋಗಿದ್ದೆ. ಏನೋ ನನಗೆ ರಾಘವೇಂದ್ರ ಸ್ವಾಮಿ ಅಂದರೆ ಇಷ್ಟ, ಸೊ ಹೋಗಿದ್ದು ಬರೋಣ ಅಂದ್ಕೊಂಡೆ. ಆದರೆ ಡಾಕ್ಟರ್ ಜರ್ನಿನೇ ಮಾಡಬೇಡಿ ಅಂತ ಹೇಳಿದ್ದಾರೆ.
ಒಂದು ಪಿಲ್ಲೋ ಬರೆದಿದ್ದಾರೆ, ಇದನ್ನು ಹಾಕ್ಕೊಂಡೇ ಕೂತ್ಕೋಬೇಕಂತೆ. ಇದೊಂದು ತೊಗೊಂಡು ಬಂದೆ. ಹೆಚ್ಚು ಕಡಿಮೆ 10,000 ಆಯಿತು, 10,000ದ ಮೇಲೆ ಆಯಿತು ಅಂತ ಹೇಳಬಹುದು. ನನಗೆ ಏನೇ ನೋವಿದ್ರೂ ನಗ್ನಾಗ್ತಾ ಇರ್ತೀನಿ, ನಾನು ಹೊರಗಡೆ ಹೋದರೆ ತೋರಿಸ್ಕೊಳ್ಳೋದಿಲ್ಲ. ನನಗೇನು ಅನ್ಸಿದ್ರು ನಾನು ಸಡನ್ನಾಗಿ ಅಲ್ಲೇ ಹೇಳ್ಬಿಡ್ತೀನಿ. ಇವತ್ತು ಅದಕ್ಕೆ ನಾನು ಆಸ್ಪತ್ರೆಯಿಂದ ಬಂದ ತಕ್ಷಣ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ಇನ್ನು 2-3 ಡೇಸ್ ಆದರೆ ನಾನು ಪೂರ್ತಿ ಮರ್ತೇ ಬಿಟ್ಟಿರ್ತೀನಿ. ನಾನು ಯಾರು ನನಗೇನು ನೋವಾಯಿತು ಏನಾಯಿತು ಅಂತ ನಾನು ಹೇಳುವಷ್ಟು ನೆನಪಿರೋದಿಲ್ಲ. ಅಂದರೆ ಏನೇ ಕಷ್ಟ ಆಗಲಿ, ಏನೇ ಸುಖ ಆಗಲಿ, ಅಥವಾ ಯಾರ ಮೇಲೆ ಬೇಜಾರಾಗಲಿ ಬೇಗ ಮರ್ತ್ಬಿಡ್ತೀನಿ ನಾನು. ನಾನು ಅವತ್ತು ಕೂಡ ಹೇಳಿದೆ ಅಲ್ವಾ, ಇವ್ರು ದುಡ್ಡು ಬರುತ್ತೆ ಅದಕ್ಕೆ ಯೂಟ್ಯೂಬ್ ಮಾಡ್ತಿರೋದು ಅಂತ ಹೇಳಿದ್ರು ಅಂತ. ಸೊ ನಾನು ಒಂದೆರಡು ದಿನ ಆಗಿದ್ದರೆ ಆ ವಿಚಾರನೇ ಮರ್ತ್ಬಿಡ್ತಿದ್ದೆ. ಸೊ ಅಲ್ಲಿ ಬಿಸಿಲು ಹೇಳಬೇಕು ಅಂತಲೇ ಹೇಳಿದ್ದೆ ಅವತ್ತು ಕೂಡ. ನಾನು ಯಾವತ್ತೂ ಅಕ್ಕ ತೀರ್ಕೊಂಡಾಗ ನಾನು ಹಾಕ್ಕೊಂಡಿದ್ದೆ ಅಲ್ವಾ ಕೈಗೆ ಖಡ್ಗ, ಇದು ತೆಗೆದೇ ಇರಲಿಲ್ಲ. ಅವ್ರು ತೆಗಿಲೇಬೇಕು ಅಂತ ಹೇಳಿದ್ರು. ಫಸ್ಟ್ ಟೈಮ್ ತೆಗ್ದಿದ್ದೀನಿ, ಹಾಕ್ಕೋಬೇಕು. ಸ್ವಲ್ಪ ಪೇನ್ ಇದೆ, ಕಡಿಮೆ ಆಗುತ್ತೆ ಅನಿಸುತ್ತೆ ಇನ್ನೊಂದು 2-3 ದಿನದಲ್ಲಿ, ನೋಡೋಣ. ಸದ್ಯಕ್ಕೆ ಅಮ್ಮ ಹುಷಾರಾದರೆ ಸಾಕು ನನಗೆ. ಸದ್ಯಕ್ಕೆ ಐಸಿಯುನಲ್ಲಿದ್ದಾರೆ, ಯಾವಾಗ ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಡಿಸ್ಚಾರ್ಜ್ ಮಾಡಿದ್ರೆ ನಮ್ಮ ಮನೆಗೆ ಕರ್ಕೊಂಡು ಬಂದು ಇಟ್ಕೊತೀನಿ. ಇಷ್ಟು ಹೇಳಬೇಕನ್ನಿಸ್ತು. ವಿಡಿಯೋಸ್ ನನಗೆ ಎಷ್ಟೇ ನೋವಿದ್ರು ಎಷ್ಟೇ ಟೈಮ್ ಮಾಡಿಕೊಂಡು ಅಂತಲ್ಲ, ನಾನೇನು ಸುಮ್ಮನೆ ಮಲ್ಕೊಳ್ಳೋಳಲ್ಲ, ನಂಗೆ ಮಲ್ಕೊಳ್ಳೋಕೆ ಇಷ್ಟ ಆಗಲ್ಲ. ನಾನು ಮಧ್ಯಾಹ್ನದ ಹೊತ್ತು ಮಲ್ಕೊಂಡು ಅಭ್ಯಾಸನೇ ಇಲ್ಲ. ಸೊ ಬೇರೆ ವೀಡಿಯೋಸ್ ಅಷ್ಟೊಂದು ಉಳ್ಕೊಂಡಿದೆ ಹಿಂದೆ ವೀಡಿಯೋಸೇನೆ, ಆದರೆ ಎಡಿಟ್ ಮಾಡ್ತೀನಿ. ಆಗಿಲ್ಲ ಅಂದರೆ ಒಂದೆರಡು ದಿನ ರೆಸ್ಟ್ ಮಾಡಿ ಆಮೇಲೆ ಎಡಿಟ್ ಮಾಡ್ತೀನಿ. ಈ ವಿಚಾರ ಹೇಳ್ಕೋಬೇಕು ನಿಮ್ಮ ಹತ್ರ ಅನ್ನಿಸ್ತು, ಅದಕ್ಕೆ ನಾನು ಆಸ್ಪತ್ರೆಯಿಂದ ಬಂದ ತಕ್ಷಣ ಹೇಳ್ತಾ ಇದ್ದೀನಿ.
ಡಾಕ್ಟರ್ ಹೇಳಿದ್ದಾರೆ ಮತ್ತೆ ಇದು ನೋವು ಬಂದರೂ ಬರಬಹುದು, ಕಂಪ್ಲೀಟಾಗಿ ನೋವು ಹೋಗಲ್ಲ ಅಂತ. 70% ಹೋಗುತ್ತಂತೆ, ಇನ್ನು ನೋವಿರುತ್ತೆ, ಆದಷ್ಟು ನೀವು ನೀವು ನೋಡ್ಕೋಬೇಕು ಅಂತ ಹೇಳಿದ್ದಾರೆ. ನೋಡೋಣ ಹೇಗಾಗುತ್ತಂತ. ಇದನ್ನು ತಗೊಳ್ಳಿ ಅಂತ ಹೇಳಿದ್ರು, ತೊಗೊಂಡು ಬಂದೆ. ಇದೇನೇ 1600 ರೂಪಾಯಿ ಆಯಿತು. ಕೆಳಗಡೆ ಕುತ್ಕೊಂಡಾಗೆಲ್ಲ ಇದನ್ನು ಹಾಕ್ಕೊಂಡು ಕುತ್ಕೊಳ್ಳಿ ಅಂತ ಹೇಳಿದ್ದಾರೆ. ಬಂದು ನಾನು ಟ್ಯೂಷನ್ ಮಾಡೋದು ಬೇಡ ಅಂದ್ಕೊಂಡೆ. ಐಶು ಇದ್ಲಲ್ವ, ಐಶು ಮಾಡ್ತಿದ್ಲು. ಅದಾದಮೇಲೆ ನಾನು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾಡಿದೆ ಟ್ಯೂಷನ್. ಯಾಕಂತ ಹೇಳಿದ್ರೆ ಮಕ್ಳಿಗೆ ಟೆಸ್ಟ್ ಇದೆ. ಸೊ ಅದರಿಂದ ಸ್ವಲ್ಪ ಹೊತ್ತು ಟ್ಯೂಷನ್ ಮಾಡಿಬಿಟ್ಟು ಆಮೇಲೆ ಹೋಗಿ ಮಲ್ಕೊಂಡೆ. ದೇವರು ನನಗೆ ಕೊಟ್ಟಿರುವಂತಹ ಅದ್ಭುತವಾದ ಶಕ್ತಿಗಳಲ್ಲಿ ಇದು ಒಂದು. ಮಾನಸಿಕವಾಗಲಿ ಅಥವಾ ದೈಹಿಕವಾಗಲಿ ಏನೇ ನೋವು ಬಂದರೂ ಸ್ವಲ್ಪ ತಡೆಯುವಂಥ ಶಕ್ತಿ ಕೊಟ್ಟಿದ್ದಾರೆ. ನಾನು ಡೆಲಿವರಿ ಆಗುವಾಗಲೂ ಕೂಡ ಚೀರಾಡಿದ್ದೆಲ್ಲ ಇಲ್ಲ, ಹಾಗೆ ನೋವನ್ನು ನುಂಗ್ತಿದ್ದೆ. ಈಗಲೂ ಸಹ ಹಾಗೆ ನೋವಿದ್ರೂ ಸಹ ನಾನು ನಗ್ನಗ್ತಾ ಇರಬೇಕು ಅನ್ನೋದೇ ನನ್ನ ಆಸೆ.